ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ನಮ್ಮ ಸ್ನೇಹಿತರು ಗ್ರಾಮವನ್ನು ಕೇಂದ್ರದ ನಡೆಸುವವರು, ಕರ್ನಾಟಕವನ್ನು ಕೇಂದ್ರಗಳು ನಡೆಸುವವರು, ಸಿ ಎಸ್ ಸಿ ನಡೆಸುವವರು ಮತ್ತು ಆನ್ಲೈನ್ ಸೆಂಟರ್ ನಡೆಸುವಂಥ ಸ್ನೇಹಿತರು, ಭಾಳಷ್ಟು ಎಲ್ಲ ಬ್ಯಾಂಕಿನ ಬ್ಯಾಂಕ್ ಮಿತ್ರರು ಬಹಳಷ್ಟು ಜನ ನನ್ನನ್ನು ಕೇಳ್ತಾ ಇದ್ದರು. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳಿನಿಂದ ಭಾಳಷ್ಟು I I B F B C B F exam ಬಗ್ಗೆ ಕೇಳಿದ್ದೀರಿ. ಬದಲಾವಣೆ ಬಹಳಷ್ಟು ಆಗಿವೆ. ಏಪ್ರಿಲ್ ತಿಂಗಳಿಂದ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಬಹಳಷ್ಟು ಬದಲಾವಣೆ ಆಗಿದ್ದಾವೆ. ಈಗ I I B F B C B F ಎಕ್ಸಾಮ್ಗೋಸ್ಕರ apply ಮಾಡೋದು ಹೇಗೆ, ಅದನ್ನು ಪ್ರೊಸೆಸ್ಗಳನ್ನು ತಮಗೆ ತಿಳಿಸ್ತೀನಿ. ಒಂದೇದು ಬೇಸಿಕ್ ಇದೆ. ಬೇಸಿಕ್ ಸರ್ಟಿಫಿಕೇಟ್ ಸಲಕ ಮೊದಲು ಬಿ ಸಿ ಬಿ ಎಫ್ ಒಂದೇ ಸರ್ಟಿಫಿಕೇಟ್ ಬರ್ತಾಯಿತ್ತು, ಈಗ ಎರಡಿದ್ದಾವೆ. ಒಂದು ಬೇಸಿಕ್ ಸರ್ಟಿಫಿಕೇಟು, ಇನ್ನೊಂದು ಅಡ್ವಾನ್ಸ್ ಸರ್ಟಿಫಿಕೇಟು. ಬೇಸಿಕ್ ಸರ್ಟಿಫಿಕೇಟ್ನಲ್ಲಿ ಏನು ಕೆಲಸ ಮಾಡ್ಬೋದು? ಬೇಸಿಕ್ ಸರ್ಟಿಫಿಕೇಟ್ನಲ್ಲಿ ಓನ್ಲಿ ಹಣ ವಿಡ್ರಾಲು ಮತ್ತು ಡೆಪಾಸಿಟು, ಯಾವುದೇ ಬ್ಯಾಂಕಿನ ಹಣ ಮತ್ತು ವಿಡ್ರಾಲ್ ಮತ್ತು ಸಬ್ಕ್ಯೂ ಸಲಕ ಈ ಬೇಸಿಕ್ ಸರ್ಟಿಫಿಕೇಟ್ ಬೇಕು. ಮತ್ತು ಅದೇ ಅಕೌಂಟ್ಗಳು ತೆಗೆಯುಸ್ಕೋ ತೆಗೆಯೋಗೋಸ್ಕರ ಆಗಲಿ, ಬೇರೆ ಅಂದರೆ ಅಮೌಂಟ್ ವಿಡ್ರಾಲು ಡೆಪಾಸಿಟು, ಈ ಸಂಪೂರ್ಣ ಒಂದು ಬಿ ಸಿ ಆಗಿ ಕೆಲಸ ಮಾಡಬೇಕು ಅಂತಂದರೆ ಅದು ಅಡ್ವಾನ್ಸ್ ಸರ್ಟಿಫಿಕೇಟ್ ಬೇಕು. ಪ್ರತಿಯೊಬ್ಬರಿಗೂ ಅಡ್ವಾನ್ಸ್ ಸರ್ಟಿಫಿಕೇಟ್ ಬೇಕು. ಹೀಗಾಗಿ ಬೇಸಿಕ್ ಸರ್ಟಿಫಿಕೇಟ್ಗೋಸ್ಕರ ಏನು ಪ್ರೊಸೆಸ್ಸು ಮತ್ತು ಅಡ್ವಾನ್ಸ್ ಸರ್ಟಿಫಿಕೇಟ್ ಸಲಕ ಎಲ್ಲ ಮ್ಯಾಕ್ಸಿಮಮ್ ಬೇಸಿಕ್ ಅದು ಎಲ್ಲ ಬ್ಯಾಂಕ್ ಮಿತ್ರಗಳಿಗೆ ಮತ್ತು ಸಿ ಎಸ್ ಸಿ ಗ್ರಾಮ ಒನ್ ಕೇಂದ್ರಗಳವರು ಎಲ್ಲರಿಗೂ ಅಡ್ವಾನ್ಸ್ ಸರ್ಟಿಫಿಕೇಟೇ ಬೇಕು. ಅಡ್ವಾನ್ಸ್ ಸರ್ಟಿಫಿಕೇಟ್ ಸಲಕ ಅಮೌಂಟು ಒಂದು ಟ್ರೈನಿಂಗ್ದ, ಈ ಟ್ರೈನಿಂಗ್ ಸಲಕ ಫಸ್ಟಿಗೆ ಅಪ್ಲೈ ಮಾಡಬೇಕು. ಟ್ರೈನಿಂಗ್ ಅಪ್ಲೈ ಮಾಡಬೇಕು ಅಂತಂದರೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಯಾರು ಈಗ ಅಪ್ಲೈ ಮಾಡ್ಬೇಕತ್ತಾರ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳದಾಗ ಅವರಿಗೆ ಟ್ರೈನಿಂಗ್ ಸಲಕ್ ಅಪ್ಲೈ ಬರ್ತದೆ. ಈಗ ಅಪ್ಲೈ ಮಾಡಿದ್ರೆ ಬುಕ್ ಮಾಡ್ಬೇಕೀಗ ಮಾರ್ಚ್ ಎರಡು ಸಾವಿರ ಇಪ್ಪತ್ತು ಐದಕ್ಕೆ ಬರ್ತದೆ. ಅಡ್ವಾನ್ಸ್ ಸಲಕ ಟ್ರೈನಿಂಗ್ ಫೀಸು ಮೂರು ಸಾವಿರದ ಒಂದುನೂರ ಎಂಬತ್ತಾರು ರೂಪಾಯಿ ಇದು ಅಡ್ವಾನ್ಸ್ ಸರ್ಟಿಫಿಕೇಟ್ ಸಲಕ ಫೀಸ್ ಇದೆ. ಈಗ ಇದು ಒಮ್ಮೆಗೆ ಬೇಕಪ್ಪ ಅಂದ್ರೆ ಇದಕ್ಕೆ ಡಾಕ್ಯುಮೆಂಟ್ಗಳು ಏನೇನು ಬೇಕು? ಒಂದು Aadhaar card, S L C marks card, PAN card, ಒಂದು photo, mail I D, signature. ಇಷ್ಟದಿಂದ ನಾವು ಸಂಬಂಧಪಟ್ಟ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ಒಂದು ಅಡ್ವಾನ್ಸ್ ರಿಕ್ವೆಸ್ಟ್ ಕಳಿಸ್ಬೇಕು. ನಾವು ಅಡ್ವಾನ್ಸ್ ಬೇಸಿಕ್ ಅಡ್ವಾನ್ಸ್ ಸರ್ಟಿಫಿಕೇಟ್ ಸಲಕ ನಾವು ಒಂದು ಟ್ರೈನಿಂಗ್ ಬೇಕಾಗಿದೆ ಅಂತಲೇ ಒಂದು ರಿಕ್ವೆಸ್ಟ್ ಕಳಿಸಿದಾಗ ಅವರು ಒಂದು ಲಿಂಕ್ ಕಳಿಸ್ತಾರೆ ವಾಟ್ಸಪ್ ಗ್ರೂಪ್ನಲ್ಲಿ. ಆ ಗ್ರೂಪ್ ಕಳಿಸಿದ ಬಳಕೆ ನೀವು ಮುಂದಿನ ಅಪ್ಡೇಟ್ ಮಾಡಬೇಕು. ಇವೆಲ್ಲ ಡಾಕ್ಯುಮೆಂಟ್ ಹಾಕಿ ಅಪ್ಡೇಟ್ ಮಾಡಿದ ಬಳಿಕ ಅದರ ಫೀಸನ್ನು ಕಟ್ಟಬೇಕು. ಫೀಸ್ ಮೂರು ಸಾವಿರದ ಒಂದುನೂರ ಎಂಬತ್ತಾರು ಫೀಸ್ ಕಟ್ಟಿದ ಬಳಕೆ ಮುಂದೆ ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ನಿಮಗೆ ಟ್ರೈನಿಂಗ್ ಸ್ಟಾರ್ಟ್ ಆಗ್ತದೆ. ಗೂಗಲ್ ಮೀಟ್ನಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಒಂದು ಆರು ದಿನ ನಿಮಗೆ ಟ್ರೈನಿಂಗ್ ಇರ್ತದೆ. ಆ ಟ್ರೈನಿಂಗ್ ಆದ ಬಳಿಕ ಸಕ್ಸಸ್ಫುಲ್ ಟ್ರೈನಿಂಗ್ ಸರ್ಟಿಫಿಕೇಟ್ ಬರ್ತದೆ. ಸರ್ಟಿಫಿಕೇಟ್ ಬಂದ ಬಳಿಕ ನೀವುಗಳು ಕೂಡಿ ಮತ್ತೆ ಆ ಸರ್ಟಿಫಿಕೇಟ್ ಬಂದ ಬಳಿಕ ಆ ಸರ್ಟಿಫಿಕೇಟ್ ನಂಬರು ಮತ್ತು ನಿಮ್ಮ ಒಂದು mobile number, mail I D ಕೊಟ್ರಪ್ಪ ಅಂತಂದರೆ ನಮ್ಮ ಒಂದು I B F exam ಸೆಂಟ್ರಿಗೆ ನೀವು ಕೊಟ್ರಪ್ಪ ಅಂದರೆ ಅಂದರೆ ಎಕ್ಸಾಮ್ ಫೀಸ್ ಮತ್ತೆ ಒಂದು ಸಾವಿರ ಎಕ್ಸಾಮ್ ಫೀಸ್ ಇದೆ. ಆ ಎಕ್ಸಾಮ್ ಫೀಸ್ ಕೊಟ್ಟ ಬಳಿಕ ನೀವು ಎಕ್ಸಾಮ್ ಡೇಟ್ ಬರ್ತಾವಾಗ, ಅಂದರೆ ಒಂದು ಮೂರ್ನಾಲ್ಕು ದಿನದಾಗ ಎಕ್ಸಾಮ್ ಬರ್ತದೆ. ಟ್ರೈನಿಂಗ್ ಮುಗಿದ ಬಳಿಕ ಒಂದು ವಾರ ಆದ ನಂತರ ಟ್ರೈನಿಂಗ್ ಸರ್ಟಿಫಿಕೇಟ್ ಬಂದ ಬಳಿಕ ಮತ್ತೆ ಎಕ್ಸಾಮ್ ಕಟ್ಟಬೇಕು. ಎಕ್ಸಾಮ್ ಕಟ್ಟಿದ ಬಳಿಕ ಎಕ್ಸಾಮ್ ಕೂತ ಮೇಲೆ ಎಕ್ಸಾಮ್ ಪಾಸ್ ಆಗಿದ ಬಳಿಕ ಸ್ಕೋರ್ ಕಾರ್ಡ್ ಅಂತ ಕೊಡ್ತದೆ. ಸ್ಕೋರ್ ಕಾರ್ಡ್ ಆಗಿ ಒಂದು ನಲವತ್ತೈದು ದಿನ ಆದ ನಂತರ ನಿಮಗೆ I F B C B F certificate ಬರ್ತದೆ. ಇದು ಟೋಟಲ್ ಮುಗಿಬೇಕಾದ್ರೆ ಈಗ ಬುಕ್ ಮಾಡಿದ್ರೆ ಮುಂದಿನ ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ಗೆ ಬರ್ತದೆ. ದಯಮಾಡಿ ಸ್ನೇಹಿತರೆ, ಇದು ಇಷ್ಟು ಲೇಟು ಯಾಕೆ? ಪೂರ್ತಿ ಆಲ್ ಓವರ್ ಇಂಡಿಯಾದಲ್ಲಿ ನಡೆಯುವಂಥದ್ದು ಇದು I B B C B F exam. ಮೊದಲುಗಡೆ ಮೊದಲು ಮೂರ್ನಾಲ್ಕು ದಿನದಾಗ ಎಕ್ಸಾಮ್ ಆಗ್ತಿತ್ತು, ಈಗ ಪ್ರೊಸೆಸ್ ಎಲ್ಲ ಚೇಂಜ್ ಆಗಿದೆ. ದಯಮಾಡಿ ತಾವೆಲ್ಲರೂ ಈ ಒಂದು I B F exam ಬಗ್ಗೆ ತಿಳ್ಕೊಂಡು ಮತ್ತು ಇದರ ಬಗ್ಗೆ ಏನೇ ಡೌಟ್ ಇದ್ದರೆ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಒಂದು ಸಮಗ್ರ ಅಭಿವೃದ್ಧಿ ಸಿ ಎಸ್ ಸಿ ಅಕಾಡೆಮಿಗೆ ಬಂದು ಭೇಟಿ ಕೊಡಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಸಿ ಎಸ್ ಸಿ ಅಕಾಡೆಮಿಗೆ ಬಂದು ಸಂಪರ್ಕಿಸಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೇನೆ. ಧನ್ಯವಾದ.